ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಕೇಳಿದ್ರಿ ಎಳೆ ಅಷ್ಟಮಿ ದಾರನ ಯಾವ ಥರ ಹಾಕಬೇಕು ಅಂತ ಅಂದ್ಕೊಂಡು. ಹಾಗಾಗಿ ಇವಾಗ ನಾವು ಹಾಕೊಂಡು ಇಟ್ಕೊಳ್ಳಿಕತ್ತೀವಿ. ಮಾಮಿ ಕೇಳೋಣ ಬರ್ರಿ, ಎಷ್ಟೆಷ್ಟು ಎಳೀದು ಎಷ್ಟೆಷ್ಟು ದಾರ ಹಾಕಬೇಕು ಅಂತ ಅಂದ್ಕೊಂಡು ಇವಾಗ ಹೇಳ್ತಾರ, ಬರ್ರಿ ಕೇಳೋಣ. ಮಾಮಿ, ಎಳೆ ಅಷ್ಟಮಿ ದಾರ ಎಷ್ಟೆಷ್ಟು ಹಾಕಬೇಕು ಅಂತ ಅಂದ್ಕೊಂಡು ಕೇಳಿದ್ರು, ಹೇಳ್ತೀರಾ ಇವಾಗ?
ಹೇಳ್ತೀನಿ.
ಹಾಂ.
ಈಗ ಮೊದಲು ಒಂದು ನನ್ಗೆ ನಾವಿಬ್ಬರು ಗಂಡ ಹೆಂಡತಿದು ಒಂದು ಹಾಕಬೇಕು.
ಹಾಂ, ಗಂಡ ಹೆಂಡತಿದೊಂದು ಎಷ್ಟು ಎಳಿದ್ರಿ?
ಇದು ಒಂದು 16 ಎಳಿ.
ಇದು 16 ಎಳಿದು ಗಂಡ ಹೆಂಡತಿದು.
16 ಎಳೆ.
ಹಾಂ.
ಇದು 8 ಎಳಿ. ಇವಿಬ್ರು ನಮ್ಮಿಬ್ರು ದಂಪತು ಗಂಡನ
ಅಂದರೆ ಅದೇ ಒಂದು ಗಂಡ ಹೆಂಡತಿದು 8 ಎಳಿ ಒಂದು.
16 ಎಳಿ ಒಂದು, 8 ಎಳಿ ಒಂದು.
ಹಾಂ.
ಆಮೇಲೆ ಒಂದು ಶಂಕರ ಗಂಡ ಅಂತ ಇದೊಂದು 8 ಎಳಿ.
ಹಾಂ.
ಆಮೇಲೆ ನೌಲಿ ಪಕ್ಕ ಅಂತ ಇದೊಂದು 9 ಎಳಿ.
9 ಎಳಿ.
ಒಂದು ಬ್ರಾಹ್ಮಣ ಕೊಡ್ತೇವೆ, 5 ಎಳೆ ಹಾಕಿ ಬ್ರಾಹ್ಮಣ ಕೊಡಿ.
ಹಾಂ.
ಎಲ್ಲ ಯಾರು ಕೊಡ್ಬೋದು, ಯಾರು ಅವ್ರವ್ರ ಮನ್ಯಾಗ ನಾ ಅಂತ ಕೊಟ್ಕೊತ ಬಂದೀನಿ, ಕೊಡ್ತೀನಿ.
ಹಾಂ ಹಾಂ, ಬ್ರಾಹ್ಮಣ್ರಿಗೆ ಕೊಡೋದು.
ಇದಿಷ್ಟೊಂದು. ಹಾಂ, ಆಮೇಲೆ ಇದೇನದ 16 ಎಳಿ ಒಂದದ, 8 ಎಳಿ ಒಂದದ.
ಹಾಂ ಹಾಂ.
ಇದು 16 ಎಳಿ ಒಂದು 8 ಎಳಿ. ಇದು ಕ್ಷಣ ಕೊಡ್ತೇವೆ ಅಂತಲ್ಲ ಗೌರಿಗೆ, ಗೌರಿ ಕ್ಷಣ ಕೊಡ್ತೇವೆ ಅಂದ್ರೆ ಇದು ತಳಿ ಹಾಕೋದು.
ಹಾಂ ಹಾಂ.
ಇದು ಗೌರಿಗೆ ಈಗ ಹೊಸ ಗೌರಿ ಏನಿದು ದಾರ ಇಟ್ಟು ಮುಚ್ಚಿರ್ತೇವಲ್ಲ ಒಂದು ಗ್ಲಾಸ್ನಾಗ, ಆ ಗ್ಲಾಸ್ ಹೇಳ್ಕೊ ಮ್ಯಾಲೆ ತಿಂಗಳ ಗೌರಿ ಕೂಡ್ಸಲ್ಲ, ಅದಕ್ಕೆ ಹಿಂಗೆ ತಳಿ ಹಾಕೋದು, ಹಿಂಗೆ ಎಲ್ಲ ಕಳ್ಸಿ ಹಿಂಗೆ ಹಾಕೋದು, ಹಿಂಗೆ ರೌಂಡಾಗಿ ಹಾಕೋದು.
ಹಾಂ ಹಾಂ. ಹಾಂ. ರೌಂಡಾಗಿ ಹಾಕೋದು.
ಇದು ಗೌರಿ ಎಳೆ ಅಂತೇವೆ ಇದು.
ಹಾಂ ಹಾಂ ಹಾಂ. ಹಾಂ ಹಾಂ.
8 ಎಳೆ ಒಂದು, 16 ಎಳೆದು ಇದು ಗೌರಿದು. ಇದು ಹಾಂ, ಇದು ಒಂದು
ಇದು ಗೌರಿದು. ಇವಾಗ ಆಯ್ತು ಅಂದ್ರೆ ನಿಮ್ಮದು ಮಾಮಂದು ಆಯಿತು.
ಆಯ್ತು.
ಇವಾಗ ಮನೆಯೊಳಗೆ ನಾನು ಆಮೇಲೆ ಇವ್ರಿದ್ದೀವಿ, ಮಕ್ಕಳಿದ್ದಾರ, ಅಂಥವ್ರಿಗೆ ಎಷ್ಟು ಹಾಕಬೇಕು?
ಮಕ್ಕಳಿದ್ದಾರೆ. ಈಗ ಮತ್ತೆ ಇದು ನಿಂದೊಂದು 16 ಎಳೆದು.
ನಂದು ಮತ್ತೆ 16 ಎಳಿ.
16 ಎಳೆ, 16 ಎಳೆ ಮದುವೆ ಆದವ್ರು 16 ಎಳೆ.
ಹೆಣ್ಮಕ್ಳು ಯಾರೇ ಇದ್ರು ಮದ್ವೆ ಆದವರು ಅವ್ರು 16 ಎಳಿ. ಹಾಂ.
ಆಮೇಲೆ ಇದು ದಂಪತ ಇದು 8 ಎಳೆ ಶ್ರೀನಿಧಿಗೆ 8 ಎಳೆ ಮನೆ ಎಳೆ.
ಇದು 8 ಎಳಿ ಮನೆಯವರಿಗೆ. ಹಾಂ
ಆಮೇಲೆ ಇದು ಗಂಡು ಮಗನಿಗಂತ 5 ಎಳೆ ಹಾಕ್ತೇವೆ ವೇದಾಂತ
ಹಾಂ. ಮಗನಿಗೆ ಗಂಡು ಮಕ್ಕಳಿದ್ರೆ 5 ಎಳಿ.
5 ಎಳೆ. ಹಾಂ, ಇದು ಹೆಣ್ಣು ಮಕ್ಕಳಿಗೆ 8 ಎಳೆ.
ಹೆಣ್ಮಕ್ಳು ಯಾರಾದರೂ ಇದ್ರು ಅಂದ್ರೆ ಮದ್ವೆ ಆಗ್ಲಾರ್ದವರು ಅವ್ರಿಗೆ 8 ಎಳಿ.
ಹಾಂ ಹಾಂ, 8 ಎಳೆ. ಇದು ನಿಂದು 5 ಎಳೆ, 8 ಎಳೆ, ಒಂದು 16 ಎಳೆ, ಒಂದು 8 ಎಳೆ, ಇನ್ನೊಂದು ದಂಪತದ್ದು.
ಹಾಂ
ಇದಿಷ್ಟು ನಿನ್ನ 4 ದಾರ ನಿಂದು.
ಹಾಂ
ಇದು ನಂದು ಎಷ್ಟು ಆಗ್ತಾವಂತಂದ್ರೆ ಇದು 2 ನೌಲಿ ಗಂಡಪ್ಪಂಗೆ, ಇದೊಂದು ಬ್ರಾಹ್ಮಣದ ನಂದು 5 ಆಗ್ತವೆ. ಒಂದೇನೋ ಗೌರಿದಿದು, ಇದು ಒಂದು ಗೌರಿದಿದು 16 ಇದು.
ಹಾಂ
ನಂದೇನೋ 1 2 3 4 5 ನಂದು ಆಗ್ತವೆ.
ಹಾಂ.
ಇಷ್ಟೆಳೆ ಹಾಕೋದು. ಈ ಥರ ಇದು ಐತ್ವಾರ ಕ್ಷಣ ಕೊಡೋದು.
ಸರಿ. ಹಾಂ
ಸೋಮವಾರ ಗೌರಿ ಪೂಜೆ ಆರತಿ ನೈವೇದ್ಯ ಎಲ್ಲ ಮಾಡೋದು.
ಹಾಂ.
ಮಂಗಳವಾರ ಗೌರಿ ವಿಸರ್ಜನೆ. ಅವತ್ತೇನು ಗೌರಿ ಎತ್ತಂಗಿಲ್ಲ, ದಾರ ಹಾಕ್ಕೊಂಡು ಬಿಡ್ತೇವೆ. ಮತ್ತು ಬುಧವಾರ ಎತ್ತಿ ಬಿಡೋದು, ಎತ್ತಿ ಬಿಡೋದು.
ಬುಧವಾರ ದಿನ ಗೌರಿ ವಿಸರ್ಜನೆ. ಹಾಂ. ನೋಡ್ರಿ, ಎಷ್ಟೆಷ್ಟು ಹಾಕಬೇಕು ಅಂತ ಅಂದ್ಕೊಂಡು ಕೇಳಿದ್ರಿ, ಭಾಳ ಸರಳ ಹೇಳ್ಕೊಟ್ಟಾರ. ಸೊ ಮತ್ತೇನಾದರೂ ಡೌಟ್ಸ್ ಇತ್ತು ಅಂತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, ನಾನು ಅಲ್ಲಿ ನಿಮ್ಗೆ ಉತ್ತರ ಕೊಡ್ತೀನಿ. ಹರೇ ಶ್ರೀನಿವಾಸ.